ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ICL ಕಂಪ್ನಿಯ Facebook ಪೇಜ್ಗೆ ಸ್ವಾಗತ. ಇವತ್ತು ನಾವು ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ರೋಡಗಿ ಗ್ರಾಮದಲ್ಲಿದ್ದೀವಿ. ಈ ಒಂದು ಗ್ರಾಮದಲ್ಲಿ ICL ಕಂಪ್ನಿಯ ಪಾಲಿಸಲ್ಫೇಟ್ ಮತ್ತು ನ್ಯೂಟ್ರಿವಾಂಟ್ ಗೊಬ್ಬರಗಳನ್ನ ಡೆಮೋನ್ನ ಕೊಟ್ಟಿದ್ವಿ. ಹಾಗೂ ರೈತರ ಪದ್ಧತಿಯಲ್ಲಿ ರೈತರು ಅವರ ಪದ್ಧತಿ ಪ್ರಕಾರ ಗೊಬ್ಬರಗಳನ್ನ ಬಳಸಿದ್ರು. ಹಾಗಾಗಿ ಈ ಒಂದು ಹೊಲದಲ್ಲಿ ಒಂದು ಹತ್ತಿ ಬೆಳೆಯಲ್ಲಿ ರೈತರಿಗೆ ಒಂದು ಸಾಕಷ್ಟು ರೀತಿಯ ವ್ಯತ್ಯಾಸಗಳು ಬೆಳೆಯಲ್ಲಿ ಕಂಡು ಬಂದಿದೆ. ಹಾಗಾಗಿ ಅವರ ಅನಿಸಿಕೆಯನ್ನ ಕೇಳೋಣ ಮತ್ತು ಅವರ ಪರಿಚಯನ ಮಾಡ್ಕೊಳ್ಳೋಣ ಬನ್ನಿ. ನಮಸ್ಕಾರ ರೈತರೆ, ನಿಮ್ಮ ಪರಿಚಯ ಮಾಡ್ಕೊಳ್ರಿ.
ನಮಸ್ಕಾರ ಸರ್. ನನ್ನ ಹೆಸರ ಅಲ್ಲಪ್ಪ ಮೋಸಲಿಗೆ ಅಂತ ಹೇಳಿ ಸರ.
ಹ್ಞೂನ್ರಿ.
ಇಂಡಿ ತಾಲೂಕ್, ಬಿಜಾಪುರ ಜಿಲ್ಲಾ ಸರ, ರೋಡಗಿ ಊರ.
ಈಗ ಎಷ್ಟ್ ಎಕರೆ ಐತ್ರಿ ಹತ್ತಿ ರೀ ಈ ಒಂದು ಮಾಡಿದ್ ನಾವ್ ಬೆಳೆ ರೀ ಇಲ್ಲಿ?
ನಮ್ ಹತ್ತಿ ಈಗ ನೀವು ಮಾಡಿದ ಪ್ಲಾಟ್ನಾಗ ಇದು ಒಂದು ಪ್ಲಾಟ್ 2 ಎಕರೆ ಸರ.
ಹ್ಞೂನ್ರಿ.
ಇದ್ರೊಳಗ 1 ಎಕರೆ ನಿಮ್ ಪ್ರಕಾರ ಮಾಡೇನಿ ಸರ, 1 ಎಕರೆ ನನ್ನ ಪ್ರಕಾರ ಮಾಡೇನ್ರಿ.
ಹ್ಞೂನ್ರಿ. ನಮ್ ಪ್ರಕಾರ
ಇದ್ರೊಳಗ ಈ 1 ಎಕರೆ
ಈಗ ನಮ್ ಪ್ರಕಾರ ಮಾಡಿದ್ರೊಳಗ ನಾವು ಪಾಲಿಸಲ್ಫೇಟ್ ಮತ್ತ ICL company ನ್ಯೂಟ್ರಿವಾಂಟ್ ಸ್ಟಾರ್ಟರ್ ಗೊಬ್ಬರ ಬಳಸಿದೀವ್ರಿ.
ಪಕ್ಕ. ಹಾಂ ಸರ್.
ಹ್ಞೂನ್ರಿ. ನಿಮ್ ಪ್ರಕಾರ ನೀವ್ ಏನ್ ಬಳಸಿದಿರಿ?
ನನ್ನ ಪ್ರಕಾರ ಸರ ನಾ DAP ಹಾಕಿನಿ ಸರ, ಯೂರಿಯಾ ಪೊಟ್ಯಾಶ್ ಹಾಕಿನಿ ಸರ.
ಹ್ಞೂನ್ರಿ. ಪೊಟ್ಯಾಶ್ ಹಾಕಿರಿ.
ಹಾಂ, ಸ್ಪ್ರೇ ಒಳಗ ಮೊನೊಕೊಟೋಪಸ್ ಎಣ್ಣೆ ಯೂಸ್ ಮಾಡೀನಿ ಸರ, 19 ಪುಡಿ ಹಾಕಿನಿ ಸರ್ ಅದು.
ಸ್ಪ್ರೇ ಒಳಗ್ರಿ? ಹ್ಞೂನ್ರಿ. 19-19 ಪುಡಿ ಯೂಸ್ ಮಾಡಿದಿರಿ.
ಹಾಂ ಸರ್.
ಈಗ ನಮ್ಮ ICL ಪ್ರಕಾರ ಮಾಡಿದ್ದ ಬೆಳೆಗೂ ಮತ್ತೆ ನಿಮ್ ಪ್ರಕಾರ ಬೆಳೆಗೂ ಯಾವ ರೀತಿ ವ್ಯತ್ಯಾಸ ಅನ್ಸಾಕತೈತ್ರಿ ನಿಮ್ಮ ಬೆಳೆ ಒಳಗ?
ಭಾಳ ಡಿಫ್ರೆನ್ಸ್ ಅದ ಸರ್. ಅದಕ್ಕೆ ರೀ ಅರ್ಧಕ್ಕರ್ಧ ಡಿಫ್ರೆನ್ಸ್ ಅದ ಸರ್ ಅದಕ್ಕೆ.
ಹ್ಞೂನ್ರಿ. ಹಾ ರೀ.
ಇದು ನೀವು ಮಾಡಿದ್ದು ಏನದಲ್ಲ ಸರ, IPL ಕಂಪ್ನಿದ್ರಿ, ICL company sir.
ಹಾ ರೀ. ICL ಹ್ಞೂನ್ರಿ.
ಇದಕ್ಕ ಇಲ್ಲಿ ಎಲ್ಲಿ ನೋಡ್ರಿ ಸರ, ಎಷ್ಟು ಅಗಲ್ ಅದ ಸರ, ಹಂಗ ಅಗಲ್ ಎಲಿ ಅದ ಸರ್.
ಹ್ಞೂನ್ರಿ.
ಇದು ಕುಂಬಳಿ ಎಲಿ ಬಂದಂಗ ಬಂದ್ರಿ.
ಹಾ ರೀ. ಹ್ಞೂನ್ರಿ.
ಲಕ್ಷಣ ನೋಡ್ರಿ ಸರ್, ಇದು ಕೆಟ್ಟ ಅದ್ರಿ.
ಹ್ಞೂನ್ರಿ.
ಬೆಳವಣಿಗೆ ನೋಡ್ರಿ ಹೆಂಗದ್ರಿ, ಬೆಳವಣಿಗೆ ಜಾಸ್ತಿ ಅದ್ರಿ, ಹೈಟ್ ಜಾಸ್ತಿ ಅದ್ರಿ.
ಬೆಳವಣಿಗೆನೂ ಜಾಸ್ತಿ ಐತಂತ ಅನಸ್ತೈತ್ರಿ ನಿಮಗ್? ಹ್ಞೂನ್ರಿ.
ಮತ್ತ
ಒಂದೇ ಸಮನಾಗಿ ಐತ್ರಿ ಜಾಸ್ತಿ ರೀ ಬೆಳೆ ನಮ್.
ಒಂದೇ ಸಮಾನ ಅಗ್ದಿ ಕಟ್ಟಿ ಕಟ್ಟದಂಗ ಅದ್ರ ಸರ್, ಒಂದೇ ಲೆವೆಲ್ ರೀ.
ಹ್ಞೂನ್ರಿ. ಈ ಕಡೆ ಗೊಬ್ಬರ ಹಾಕ್ಲಾರ್ದ ಯಾವ ರೀತಿ ಐತಂತ ಅನಸ್ತೈತ್ರಿ?
ಇದು ಗೊಬ್ಬರ ಹಾಕ್ಲಾರ್ದ ನೋಡ್ರಿ ಸರ, ಎಲಿ ಎಷ್ಟ್ ಸಣ್ಣ ಅದ್ರ ಸರ್ ಇದು.
ಹ್ಞೂನ್ರಿ.
ಇವು ರೋಗ ಜಾಸ್ತಿ ಅದ್ರ ಸರ್ ಇದಕ್ರಿ.
ಹಾ ರೀ.
ಬೆಳವಣಿಗೆ ಇಲ್ರಿ, ಗಿಡ ಹೈಟ್ ಕಮ್ಮಿ ಅದ್ರಿ, ಒಟ್ಟೆ ಲಕ್ಷಣ ಇಲ್ರಿ ಸರ್ ಇದಕ್ರಿ.
ಹ್ಞೂನ್ರಿ.
ಈ ಬೆಳಿಗ್ರಿ ಇದು ಹಾಕ್ಲಾರ್ದ್ರಿ.
ಹ್ಞೂನ್ರಿ. ಈ ಲೈನ್ ಈ ಕಡೆ ಹಾಕ್ಲಾರ್ದಲ್ಲ ಏನ್ರಿ ಇದು ಅಷ್ಟು?
ಈ ಕಡೆ ಹಾಕಿದ್ರಿ, ಹಾ ಇದು ಹಾಕ್ಲಾರ್ದ್ರಿ ಸರ್ ಇದು.
ಹ್ಞೂನ್ರಿ.
ಈ ಕಡೆ ಹಾಕಿದ್ದದ್ರಿ, ಹಾಕಿದ್ದಕ್ಕ ಹಾಕ್ಲಾರ್ಕ ಇಷ್ಟು ಡಿಫ್ರೆನ್ಸ್ ಅದ್ರಿ ಇಲ್ಲೇ ರೀ.
ಹ್ಞೂ ಹ್ಞೂ. ಬೆಳೆ ಒಳಗೆ ಏನೈತಿ ನಿಮಗ ಬೆಳವಣಿಗೆ ಎತ್ತರ ಆಗಿರ್ಬೋದು, ಎಲೆ ಅಗಲ ಆಗಿರ್ಬೋದು, ಮತ್ತ ಟೊಂಗಿಗಳು ಜಾಸ್ತಿ ಅದಾವ ಅಂತ ಅನಸ್ತೈತ್ರಿ ನಿಮಗ್ರಿ.
ಹಾ ರೀ ಸರ್. ಹಾ ರೀ ಸರ್.
ಮತ್ತೆ ಬೆಳೆನೂ ಏನೈತಿ ಆರೋಗ್ಯವಾಗಿ ಐತ ಅಂತ ಅನಸ್ತೈತ್ರಿ.
ಭಾಳ ಭಾಳ ಆರೋಗ್ಯವಾಗಿ ಅದ ಸರ್ ಬೆಳೆ ಹಾಕಿ.
ಹ್ಞೂನ್ರಿ. ಹ್ಞೂನ್ರಿ. ನೀವು ಬೇರೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಬೇರೆ ರೈತರು ಸರ್, ನನ್ನ ಪ್ರಕಾರ ಈ ಏನು 1 ಎಕರೆಕ್ ನಾ ಮಾಡೇನಲ್ಲ ಸರ, ಇದು ಮಾಡಿದ್ರೆ ಭಾಳ ಅನುಕೂಲ ಆಗ್ತೈತಿ, ರೈತರು ಭಾಳ ಇಂಪ್ರೂವ್ಮೆಂಟ್ ಆಗ್ತದ ನನಗೆ ಅನಿಸ್ತದೆ ಸರ್.
ಹ್ಞೂನ್ರಿ. ಅನಸ್ತೈತ್ರಿ.
ಹಾಂ ಸರ್.
ನಿಮ್ಮ ಅನಿಸಿಕೆ ಮಾಹಿತಿಗೆ ಧನ್ಯವಾದಗಳ್ರಿ.
ಹಾಂ ಸರ್, ನಮಸ್ಕಾರ.
ನಮಸ್ಕಾರ.